ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ 2024 ಅಕ್ಟೋಬರ್ ತಿಂಗಳಿನ ಮೇಷರಾಶಿ ಮತ್ತು ಕುಂಭ ರಾಶಿಯವರ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ಹೇಗೆ ನಡೀತಾ ಇದೆ ಅಂದರೆ ಯಾವ ಯಾವ ಗ್ರಹಗಳು ಮನೆಗಳನ್ನು ಅಂದರೆ ರಾಶಿಗಳನ್ನು ಬದಲಾವಣೆ ಮಾಡ್ಕೊತಾ ಇದ್ದಾರೆ ಅಂತ ಮುಂದೆ ಫಸ್ಟ್ ನೋಡೋಣ. ಇಲ್ಲಿ ಮೊದಲನೇದಾಗಿ ರಾಹು ಮೀನರಾಶಿಯಲ್ಲಿ ಸಂಚಾರ, ಕೇತು ಕನ್ಯಾ ರಾಶಿಯಲ್ಲಿ ಸಂಚಾರ, ಗುರು ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಅಕ್ಟೋಬರ್ 9ನೇ ತಾರೀಕಿನಿಂದ ಅವರು ಕೂಡ ವಕ್ರಿ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಶನಿ ಕುಂಭರಾಶಿಯಲ್ಲಿ ಸಂಚಾರ, ಅವರು ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಕುಜ ಅಕ್ಟೋಬರ್ 20ನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕರ್ಕಾಟಕ ರಾಶಿಯಲ್ಲಿ ಸಂಚಾರ. ಇನ್ನು ಸೂರ್ಯ ಅಕ್ಟೋಬರ್ 17ನೇ ತಾರೀಕಿನ ತನಕ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ಅಕ್ಟೋಬರ್ 17ನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಯಲ್ಲಿ ಸಂಚಾರ. ಬುಧ ಅಕ್ಟೋಬರ್ 10ನೇ ತಾರೀಕಿನ ತನಕ ಈ ಒಂದು ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಯಲ್ಲಿ ಸಂಚಾರ. ಶುಕ್ರ ಅಕ್ಟೋಬರ್ 13ನೇ ತಾರೀಕಿನ ತನಕ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಎಲ್ಲ ಗ್ರಹ ಸಂಚಾರ ರೀತ್ಯ ಮೊದಲನೇದಾಗಿ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿದೆ ಅಂತ ನೋಡೋಣ. ಮೊದಲನೇದಾಗಿ ಈ ಒಂದು ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ತಿಂಗಳು ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದಾದರೆ ನೋಡಿ, ಈ ತಿಂಗಳಿನಲ್ಲಿ ಸ್ವಲ್ಪ ನಿಮಗೆ ಅಕ್ಟೋಬರ್ 20ನೇ ತಾರೀಕಿನ ತನಕ ಕುಜ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಹಾಗೂ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಗುರುವಿನ ಅನುಗ್ರಹ ಇದ್ದರೂ ಕೂಡ ಅವರು ನಿಮಗೆ ವಕ್ರಿಯಾಗಿರೋದ್ರಿಂದ ಸ್ವಲ್ಪ ಮಿಶ್ರದಾಯಕವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಇಲ್ಲಿ ಇನ್ನು ಮಿಕ್ಕಿದೆಲ್ಲ ಗ್ರಹಗಳು ಕೂಡ ಸ್ವಲ್ಪ ತೊಂದರೆದಾಯಕವಾಗಿರ್ತಕ್ಕಂಥದ್ದು. ಅಂದರೆ ಮೇಷರಾಶಿಯವರಿಗೆ ಕೇತು ಮತ್ತು ಬುಧ ಸ್ವಲ್ಪ ಉತ್ತಮವಾಗಿರ್ತಾರೆ. ಆದರೆ ಬುಧ ಅಕ್ಟೋಬರ್ 10ನೇ ತಾರೀಕಿನ ತನಕ ಮಾತ್ರ ಉತ್ತಮವಾಗಿರ್ತಾರೆ. ಅದಾದ ನಂತರ ಅಷ್ಟೊಂದು ಚೆನ್ನಾಗಿ ಇರೋದಿಲ್ಲ. ನೋಡಿ, ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮೊದಲನೇದಾಗಿ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ದ್ವಿತೀಯ ಭಾವದಲ್ಲಿ ವಕ್ರಿ ಗುರು ಅಂದರೆ ಗುರು ವಕ್ರ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇಲ್ಲಿ ಏನಾಗುತ್ತೆ ಅಂತಂದರೆ, ಈ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಸ್ವಲ್ಪ ಚಿಂತೆಗಳು ಹೆಚ್ಚಾಗ್ತಕ್ಕಂಥದ್ದು. ಅಂದರೆ ಯಾವುದೋ ಒಂದು ವಿಚಾರ ಯಾವಾಗಲೋ ಬರಬೇಕಾಗಿರೋ ದುಡ್ಡು ಇನ್ನೂ ಬರ್ತಾ ಇಲ್ವಲ್ಲ, ನಾನು ಫಂಕ್ಷನ್ ಬೇರೆ ಇಟ್ಕೊಂಡ್ಬಿಟ್ಟಿದ್ದೀನಿ, ಸೊ ಈ ಥರ. ಆಮೇಲೆ ಇಲ್ಲಿ ಏನಾಗುತ್ತೆ ಅಂತಂದರೆ, ಕುಟುಂಬದಲ್ಲೂ ಕೂಡ ಒಬ್ಬರದೊಂದು ಮಾತು ಇನ್ನೊಬ್ಬರದೊಂದು ಮಾತು, ಒಬ್ಬೊಬ್ಬರದೇ ಒಂದೊಂಥರ ಮಾತಾಗ್ಬಿಡ್ತಕ್ಕಂಥದ್ದು. ಆಮೇಲೆ ಈ ಒಂದು ಗುರು ಶುಭಕಾರಕ ನಮಗೆ ದ್ವಿತೀಯ ಸ್ಥಾನದಲ್ಲಿ ಇದ್ದಾಗ ಗುರುಬಲ ಪೂರ್ತಿಯಾಗಿರುತ್ತೆ. ಆದರೆ ಈ ಗುರುಬಲ ಇದ್ದರೂ ಕೂಡ ನನಗೇನು ಆಗ್ತಾ ಇಲ್ವಲ್ಲ, ನನಗೆ ಮನೇಲಿ ಏನೋ ಸ್ವಲ್ಪ ತೊಂದರೆಗಳಾಗ್ತಾ ಇದೆ ಅಲ್ಲ ಯಾಕೆ, ಆಮೇಲೆ ಈ ಹಣಕಾಸಿನ ವಿಚಾರದಲ್ಲಿ ಬರಬೇಕಾಗಿರೋ ಅಮೌಂಟ್ ಬರ್ತಾ ಇಲ್ಲ ಅಥವಾ ಸಾಲ ಉಟ್ಕೊತಾ ಇಲ್ಲ, ನಾನು ಏನು ಮಾಡಬೇಕು ಅಂತಕ್ಕಂತಹ ಎಲ್ಲೋ ಒಂದು ಕಡೆ ಭಾವನೆಗಳು ಉತ್ಪತ್ತಿ ಆಗ್ತಕ್ಕಂಥದ್ದು. ಆಮೇಲೆ ದ್ವಿತೀಯ ಭಾವದಲ್ಲಿ ಗುರುವಿನ ವಕ್ರ ಸ್ವಭಾವದಲ್ಲಿ ಇರೋದ್ರಿಂದ ಊಟ ಮಾಡದೇ ಇರ್ತಕ್ಕಂಥದ್ದು, ಊಟ ಸರಿಯಾಗಿ ಮಾಡೋಕ್ಕಾಗಲ್ಲಪ್ಪ, ಏನೋ ನನಗೆ ಯಾಕೋ ಊಟನೇ ಸೇರ್ತಿಲ್ಲ ರೀ ಅಂತಕ್ಕಂತಹ ಒಂದು ಭಾವನೆಗಳು ಮನಸ್ಸಿನಲ್ಲಿ ಉಟ್ಕೊಳ್ತಕ್ಕಂಥದ್ದು, ಈ ತರಹದ ಫಲಿತಾಂಶಗಳು. ಆಮೇಲೆ ಸ್ವಲ್ಪ ಪೋಸ್ಟ್ಪೋನ್ ಆಗ್ತಕ್ಕಂಥದ್ದು, ಯಾವ್ದಾದ್ರು ಫಂಕ್ಷನ್ ಇಟ್ಕೊಂಡಿರ್ತೀರಾ, ಅಕ್ಟೋಬರ್ ತಿಂಗಳಲ್ಲಿ ನಾನು ಈ ಥರ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರ, ಅದು ಯಾವುದೋ ಕಾರಣಕ್ಕೆ ಪೋಸ್ಟ್ಪೋನ್ ಆಗಿಬಿಡುತ್ತೆ, ಅದು ಏನೋ ಒಂದು ವಿಚಾರದಲ್ಲಿ ಪೋಸ್ಟ್ಪೋನ್ ಆಗೋದು, ಈ ತರಹದ ಒಂದು ಫಲಿತಾಂಶಗಳು ನಿಮಗೆ ಕಾಡ್ತಾ ಇರುತ್ತೆ. ಇಲ್ಲಿ ಆಮೇಲೆ ಇಲ್ಲಿ ಏನಾಗುತ್ತೆ ಅಂತಂದರೆ ನೋಡಿ, ಈ ಕುಜನ ಒಂದು ಸಂಚಾರ ಏನಿದೆ ತೃತೀಯ ಸ್ಥಾನದಲ್ಲಿ ಸಂಚಾರ ಅಕ್ಟೋಬರ್ 20ನೇ ತಾರೀಕಿನ ತನಕ ಸಂಚಾರ ನಡೀತಾ ಇರೋದ್ರಿಂದ ಏನೇ ಪ್ರಾಬ್ಲಮ್ ಬಂದರೂ, ಏನೇ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಆದ್ರೂ ಸ್ವಲ್ಪ ಮೆಟ್ಟಿ ನಿಂತ್ಕೊಂಡ್ಬಿಟ್ಟು ನೀವು ಹಂಗೆ ಸರಿಯಪ್ಪ ಏನೋ ಒಂದು ಆಗಿದ್ದಾಗಾಯಿತು ಅಂತ ಹೇಳ್ಬಿಟ್ಟು ಆಗ್ತಾ ಇದೆ ಬರುತ್ತೆ ಬಿಡು ಅಂತ ಅಂದ್ಕೊಂಡು ನಿಮಗೆ ನೀವೇ ಸಮಾಧಾನ ಮಾಡ್ಕೊಂಡ್ಬಿಟ್ಟು ಈ ರೀತಿ ಸ್ವಲ್ಪ ಧೈರ್ಯವಾಗಿರ್ತೀರ. ಆದರೆ ಅಕ್ಟೋಬರ್ 20ನೇ ತಾರೀಕಿನ ನಂತರ ಯಾವಾಗ ಕುಜನ ಒಂದು ಸ್ಥಿತಿಗತಿಗಳು ಚೇಂಜ್ ಆಗುತ್ತೋ ಚತುರ್ಥ ಸ್ಥಾನಕ್ಕೆ ಹೋಗ್ತಾರೆ, ನೀಚ ಸ್ಥಾನಕ್ಕೆ ಹೋಗ್ಬಿಡ್ತಾರೆ. ನೋಡಿ, ರಾಶ್ಯಾಧಿಪತಿ ಅಷ್ಟಮಾಧಿಪತಿಯಾಗಿರ್ತಕ್ಕಂತಹ ಕುಜ ನೀಚ ಸ್ಥಾನಕ್ಕೆ ಹೋದಾಗ ಅವರು ಬಲಹೀನ ಆಗ್ತಾರೆ. ಸೊ ಬಲಹೀನ ಆಗಿ ಲಾಭಸ್ಥಾನವನ್ನು ಅಷ್ಟಮ ದೃಷ್ಟಿಯಿಂದ ನೋಡ್ತಾರೆ, ಆಮೇಲೆ ದಶಮ ಸ್ಥಾನವನ್ನು ನೋಡ್ತಾರೆ. ಇಲ್ಲಿ ಏನಾಗುತ್ತೆ, ವೃತ್ತಿ ವಿಚಾರದಲ್ಲಿ ಯೋಚನೆ, ಆಮೇಲೆ ಎಲ್ಲ ಕೆಲಸ ಮಾಡ್ತಾ ಇದ್ದೀನಿ, ಲಾಭ ಕಡಿಮೆ ಬರ್ತಾ ಇದೆ, ಈ ತರಹದ ಯೋಚನೆ, ಮನೇಲಿ ಏನೋ ಒಂದು ತೊಂದರೆ ಆಗ್ತಾ ಇದೆಯಲ್ಲ, ಯಾಕೋ ಮನಸ್ಸಿನಲ್ಲಿ ತುಂಬ ನೋವು ಆಗ್ತಾ ಇದೆಯಲ್ಲ, ಏನೋ ತಾಯಿಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಾ ಇದೆಯಲ್ಲ, ಈ ತರಹದ ಏನೋ ಒಂದು ಚಿಂತೆಗಳು ಹೆಚ್ಚಾಗ್ತಕ್ಕಂಥದ್ದು. ಕುಜ ನೀಚ ಸ್ಥಾನದಲ್ಲಿದ್ದಾಗ ಬಲಹೀನನಾಗ್ತಾರೆ. ನಿಮಗೆ ನೀವೇ ಯೋಚನೆ ಮಾಡ್ಕೊಂತ ಕುತ್ಕೊಂಡ್ಬಿಡ್ತೀರಾ, ನಮ್ಮ ಮನಸ್ಸಿನಲ್ಲೇ ಯೋಚನೆ ಮಾಡೋದು, ಎಲ್ಲೋ ಹೋಗೋದು, ಎಲ್ಲೋ ಮಾಡೋದು, ಉದ್ಯೋಗದಲ್ಲಿ ನೆಮ್ಮದಿಯಲ್ಲೇ ಇರ್ತಕ್ಕಂಥದ್ದು. ಸೊ ಈ ತರಹದ ಫಲಿತಾಂಶಗಳು. ಆಮೇಲೆ ಈ ವಿವಾಹದ ಜೀವನದಲ್ಲಿ ಸ್ವಲ್ಪ ತೊಂದರೆಗಳು ಉಟ್ಕೊಳ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಸ್ವಲ್ಪ ತೊಂದರೆ ಉಟ್ಕೊಳ್ತಕ್ಕಂಥದ್ದು. ಎಲ್ಲೋ ಹೊರಗಡೆ ಹೋಗ್ತಾ ಇರ್ತೀರಾ, ಬೈಕ್ ತೊಗೊಂಡ್ಬಿಟ್ಟು ಅಥವಾ ಕಾರ್ ತೊಗೊಂಡ್ಬಿಟ್ಟು ಸಡನ್ನಾಗಿ ಅದೇನಾದರೂ ಒಂದು ಆಗ್ಬಿಡುತ್ತೆ, ಕೆಟ್ಟೋಗ್ಬಿಡುತ್ತೆ. ಅಯ್ಯಪ್ಪ ದೇವರೇ ಇಂಥ ಕೆಲಸ ಆಗ್ಬಿಡುತ್ತಲ್ಲ, ಈ ಥರ ಒಂದು ಆತಂಕಗಳು ಜಾಸ್ತಿ ಆಗ್ತಕ್ಕಂತಹ ಒಂದು ಸ್ಥಿತಿಗತಿಗಳು ನಿಮಗೆ ನಿರ್ಮಾಣ ಆಗ್ತಕ್ಕಂಥದ್ದು. ಆಮೇಲೆ ಈ ಸ್ಕಿನ್ ರಿಲೇಟೆಡ್ ಅಲರ್ಜಿ ಬರ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ. ಸ್ಕಿನ್ ರಿಲೇಟೆಡ್ ಚರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಆಮೇಲೆ ಸ್ವಲ್ಪ ಮೈಗ್ರೇನ್ ತಲೆನೋವು ಬರ್ತಕ್ಕಂಥದ್ದು, ನಿದ್ದೆ ಬಾರದೇ ಇರ್ತಕ್ಕಂಥದ್ದು, ಈ ತರಹದ ಒಂದು ಫಲಿತಾಂಶಗಳು ನಿಮಗೆ ಕಾಡ್ತಾ ಇರುತ್ತೆ. ಈ ಮೇಷರಾಶಿಯವರು ತಪ್ಪದೆ ನೋಡಿ, ಈ ಒಂದು ಗುರುವಿನ ಅನುಗ್ರಹಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ ರಾಯರ ಒಂದು ಆರಾಧನೆಯನ್ನು ಮಾಡ್ಕೊಳ್ಳಿ, ರಾಯರ ಮಂತ್ರಗಳನ್ನು ಹೇಳ್ಕೊಳ್ಳಿ, ಅಥವಾ ದತ್ತಾತ್ರೇಯ ಚರಿತ್ರೆಯನ್ನು ಓದೋದಕ್ಕೆ ಪ್ರಾರಂಭ ಮಾಡ್ಕೊಳ್ಳಿ. ಸ್ವಲ್ಪ ಲಡ್ಡುವನ್ನು ಯಾರಿಗಾದರೂ ಭಿಕ್ಷುಕರಿಗೆ ಅಥವಾ ನಿರ್ಗತಿಕರಿಗೆ ಲಡ್ಡು ಸಿಹಿ ಪದಾರ್ಥಗಳನ್ನು ಕೊಟ್ಬಿಡಿ ಅವ್ರಿಗೆ. ಆಮೇಲೆ ಅರಿಶಿನ ಬಣ್ಣದ ವಸ್ತ್ರಗಳನ್ನು ಕೊಟ್ಬಿಡಿ ಅವ್ರಿಗೆ. ಸ್ವಲ್ಪ ಎಲ್ಲಾದರೂ ತುಂಬ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಆ ತರಹ ಒಂದು ನೀವು ಕೊಡೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಈ ನವಧಾನ್ಯಗಳಿಗೂ ಕೂಡ ನೀವು ಏನು ಮಾಡಬೇಕು ಅಂತಂದ್ರೆ ನೋಡಿ, ಸಾರಿ, ನವಗ್ರಹಗಳಿಗೂ ಕೂಡ ನವಧಾನ್ಯ ಅಂತ ಇರುತ್ತೆ. ಅಂದರೆ ಒಂದೊಂದು ಗ್ರಹಕ್ಕೆ ಒಂದೊಂದು ಧಾನ್ಯ, ಒಂದು ಎಲ್ಲಾನು ಧಾನ್ಯಗಳನ್ನ ತೊಗೊಂಡ್ಬಿಟ್ಟು ಒಂದೊಂದು ಹಿಡಿ ಒಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಂಬಿಡಿ. ಎಲ್ಲ ಒಂದೊಂದು ಹಿಡಿ ತೊಗೊಳ್ಳಿ. ಒಂದು ಗೋಧಿ, ಸೂರ್ಯನಿಗೆ ಒಂದು ಗೋಧಿ ಒಂದು ಹಿಡಿ ತೊಗೊಂಡ್ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳಿ. ಚಂದ್ರನಿಗೆ ಅಕ್ಕಿ ಒಂದು ಹಿಡಿ ತೊಗೊಳ್ಳಿ, ಸೇಮ್ ಗೋಧಿ ಯಾವ ಪಾತ್ರೆಯಲ್ಲಿ ಹಾಕಿರ್ತೀರೋ ಅದೇ ಪಾತ್ರೆಯಲ್ಲಿ ಹಾಕಿ. ಮಿಕ್ಕಿದೆಲ್ಲಾನು ಕೂಡ ಒಂದೊಂದು ಹಿಡಿ ತೊಗೊಂಡ್ಬಿಟ್ಟು ಸೇಮ್ ಅದೇ ಪಾತ್ರೆಯಲ್ಲಿ ಹಾಕ್ಬಿಟ್ಟು ನೀರಲ್ಲಿ ಹಾಕ್ಬಿಟ್ಟು ನೆನೆ ಹಾಕ್ಸ್ಬಿಡಿ. ಸಾಯಂಕಾಲದ ಹೊತ್ತು ಈ ಥರ ಮಾಡಿ. ಬೆಳಗ್ಗೆ ಹೊತ್ತು ಅದು ಮೆತ್ತಗಾಗ್ಬಿಟ್ಟಿರುತ್ತೆ, ಬೆಲ್ಲ ಮಿಶ್ರಣ ಮಾಡಿ. ರೋಡ್ ಸೈಡಲ್ಲಿ ಆಹಾರ ಇಲ್ಲದೆ ಮೇವು ಇಲ್ಲದೆ ಬಳಲ್ತಾ ಇರ್ತಾವಲ್ಲ ಹಸು ದನಗಳು, ಅವ್ರಿಗೆ ತಿನ್ನೋದಕ್ಕೆ ಕೊಡಿ. ನೀರು ಕೂಡ ಕೊಡಿ ಅವ್ರಿಗೆ, ಆ ಎತ್ತುಗಳಿಗೆ, ಆ ಹಸುಗಳಿಗೆ ನೀರು ಕೂಡ ಸೌಲಭ್ಯವನ್ನು ಒದಗಿಸಿ. ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಸ್ವಲ್ಪ ಎಳನೀರು ಅಭಿಷೇಕ, ಹಾಲಿನ ಅಭಿಷೇಕ ಮಾಡಿಸ್ತಾರೆ. ಇನ್ನು ಮುಂದಿನ ರಾಶಿ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ನೋಡಿ, ಈ ತಿಂಗಳು ಸ್ವಲ್ಪ ಯಾವ ಗ್ರಹಗಳು ಉತ್ತಮ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂದರೆ ಸ್ವಲ್ಪ ಮಟ್ಟಿಗೆ ಶುಕ್ರ ಬುಧ ನಿಮಗೆ ಸ್ವಲ್ಪ ಕೈ ಹಿಡಿತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದು ಅಲ್ಲದೆ ಈ ಕುಜ ಬಂದ್ಬಿಟ್ಟು ನಿಮಗೆ ಅಕ್ಟೋಬರ್ 20ನೇ ತಾರೀಕಿನ ನಂತರ ಕರ್ಕಾಟಕ ರಾಶಿಗೆ ಬರ್ತಾರೆ, ಆರನೇ ಮನೆಗೆ. ಆರನೇ ಮನೆಗೆ ಬಂದು ಅಷ್ಟಮ ದೃಷ್ಟಿಯಲ್ಲಿ ನಿಮ್ಮ ಜನ್ಮರಾಶಿಯನ್ನು ನೋಡ್ತಾ ಇರ್ತಾರೆ. ಜನ್ಮರಾಶಿಯಲ್ಲೇ ನಿಮಗೆ ಆಲ್ರೆಡಿ ಶನಿ, ವಕ್ರಿ ಶನಿ ನಡೀತಾ ಇದೆ. ಅಂದರೆ ನಿಮ್ಮ ರಾಶಿಯಲ್ಲೇ ಶನಿ ಇದ್ದಾರೆ. ಆ ರಾಶಿಯನ್ನು ಮತ್ತೆ ಕುಜ ನೋಡೋದು ಅಕ್ಟೋಬರ್ 20ನೇ ತಾರೀಕಿನ ನಂತರ. ನೋಡಿ, ನನಗೆ ಅಲ್ಲಿ ನೋವು, ನನಗೆ ಬೆನ್ನು ನೋವು, ನನಗೆ ಸೊಂಟ ನೋವು, ನನಗೆ ಯಾವ ಕೆಲಸ ಮಾಡೋಕ್ಕಾಗ್ತಿಲ್ಲ, ಒಂದು ಸ್ವಲ್ಪ ಇರಿಟೇಷನ್, ಬೇಜಾರಾಗ್ತಕ್ಕಂಥದ್ದು. ಹೋಗಪ್ಪ, ನಾನು ಬರೋದಿಲ್ಲ, ನಾನು ಎಲ್ಲಿಗೂ ಬರೋದಿಲ್ಲ, ನಾನು ಎಲ್ಲಿಗೂ ಬರೋದಿಲ್ಲ, ಯಾವ ಫಂಕ್ಷನ್ಗೂ ಬರೋಲ್ಲ, ನಾನು ಎಲ್ಲೂ ಬರೋದಿಲ್ಲ ಅಂತ ಮೂಲೆಯಲ್ಲಿ ಕುತ್ಕೋಬೇಕು ಅಂತ ಅನಿಸ್ತಕ್ಕಂಥದ್ದು. ಎಲ್ಲಾದರೂ ಒಂದು ಮೂಲೆಯಲ್ಲಿ ಕುತ್ಕೊಂಬೋಣ, ಮಲ್ಕೊಂಬೋಣ, ಈ ಥರದ ಒಂದು ಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು. ಸ್ವಲ್ಪ ನನಗೆ ತಲೆನೋವು ಬರ್ತೈತೆ, ನನಗೆ ಊಟ ಸೇರ್ತಾ ಇಲ್ಲ, ನನಗೆ ನೆಮ್ಮದಿ ಇಲ್ಲ. ಸೊ ಈ ತರಹದ ಒಂದು ಸ್ಥಿತಿ ಇದ್ದರೂ ಕೂಡ ನಿಮಗೆ ಶುಕ್ರ ಬುಧ ಸ್ವಲ್ಪ ಚೆನ್ನಾಗಿದ್ದಾರೆ, ಸ್ವಲ್ಪ ಒಂದು ತಕ್ಕ ಮಟ್ಟಿಗೆ ಸ್ವಲ್ಪ ಚೆನ್ನಾಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವರು ನಿಮಗೆ ಸ್ವಲ್ಪ ಆಗಿಂದಾಗೆ ಕೈ ಹಿಡಿತಾ ಇರ್ತಾರೆ. ಯಾರಾದರೂ ಒಬ್ರು ಬಂದು, ನಿಮ್ಮ ಮಿಸಸ್ಸು ಅಥವಾ ಯಾರಾದರೂ ಒಬ್ಬರು, ಅಥವಾ ನಿಮಗೆ ಯಾರಾದರೂ ನಿಮಗೆ ಇಷ್ಟ ಆಗಿರ್ತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ಧೈರ್ಯ ಹೇಳೋದಕ್ಕೆ ಪ್ರಯತ್ನ ಪಡ್ತಾರೆ. ಇದಾದ ಮೇಲೆ ನೋಡಿ, ಅಷ್ಟಮ ಸ್ಥಾನದಲ್ಲಿ ಈ ಒಂದು ಕೇತು ರವಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸು, ಆಮೇಲೆ ಆರೋಗ್ಯದ ವಿಚಾರ, ಆಮೇಲೆ ಮುಖ್ಯವಾಗಿ ಗಂಡ ಹೆಂಡತಿಯರ ಒಂದು ವಿಚಾರದಲ್ಲಿ ತೊಂದರೆಗಳು, ತಾಪತ್ರಗಳು ಬರ್ತಕ್ಕಂಥದ್ದು, ಆಕಸ್ಮಿಕವಾಗಿ ಏನಾದರೂ ಒಂದು ಭಯ ಉಂಟಾಗ್ತಕ್ಕಂಥದ್ದು, ನನಗೇನೋ ಆಗ್ಬಿಡುತ್ತೆ, ನನ್ನ ಹೆಂಡತಿ ಅಥವಾ ನನ್ನ ಗಂಡ ನನಗೆ ಬಿಟ್ಟೋಗ್ಬಿಡ್ತಾರೇನೋ, ಅಥವಾ ಈ ಥರ ಏನೋ ಒಂದು ಭಯ, ಭೀತಿ ಹೆಚ್ಚಾಗ್ತಕ್ಕಂಥದ್ದು, ನನಗೇನೋ ಆಗ್ತಾ ಇದೆಯಲ್ಲ ಅಂತಕ್ಕಂಥ ಒಂದು ಭಾವನೆ, ಮನೆಯಲ್ಲೂ ನೆಮ್ಮದಿ ಇಲ್ಲದೆ ಇರ್ತಕ್ಕಂಥದ್ದು, ಈ ಥರದ ಒಂದು ಸ್ಥಿತಿಗತಿಗಳು ನಿಮಗೆ ನಿರ್ಮಾಣ ಆಗ್ತಕ್ಕಂಥದ್ದು. ಅದರ ಚತುರ್ಥ ಸ್ಥಾನದಲ್ಲಿ ಗುರು ಅಕ್ಟೋಬರ್ 9ನೇ ತಾರೀಕಿನಿಂದ ವಕ್ರಿ ಆಗ್ತಾ ಇರೋದು ಒಂದು ಪ್ಲಸ್ ಪಾಯಿಂಟು.
ನೀವು ಯಾವುದಾದ್ರೂ ಮನೆ ಚೇಂಜ್ ಮಾಡಬೇಕಂದ್ರೂ ಅಥವಾ ಮನೆ ಅಥವಾ ವಾಸಸ್ಥಳ ಚೇಂಜ್ ಮಾಡಬೇಕಂದ್ರೂ ನಿಮಗೆ ಇದು ಸ್ವಲ್ಪ ಉಪಯೋಗಕರವಾಗಿರುತ್ತೆ. ಸೊ ಗುರು ವಕ್ರ ಆಗಿರೋದ್ರಿಂದ ಸ್ವಲ್ಪ ಉತ್ತಮ. ಆದರೆ ತಾಯಿ ಆರೋಗ್ಯದ ಕಡೆ ಗಮನ ಕೊಡ್ಕೊಳ್ಳಿ, ತಾಯಿ ಆರೋಗ್ಯದ ಕಡೆ ಗಮನ ಕೊಡಿ. ಉದ್ಯೋಗದ ವಿಚಾರದಲ್ಲಿ ಸ್ವಲ್ಪ ಗಮನ ಕೊಟ್ಟು ಕೆಲಸ ಮಾಡೋದಕ್ಕೆ ಪ್ರಯತ್ನ ಪಡಿ, ಇಲ್ಲ ಅಂದರೆ ಸ್ವಲ್ಪ ತೊಂದರೆ ಅನುಭವಿಸ್ಬೇಕಾಗಿರುತ್ತೆ. ಒಟ್ಟಾರೆಯಾಗಿ ಕುಂಭರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಿತಾಂಶಗಳು, ಸ್ವಲ್ಪ ಆರೋಗ್ಯದಲ್ಲಿ, ಆಮೇಲೆ ನೀವು ಮಾಡ್ತಕ್ಕಂಥದ್ದು ಅಂದರೆ ನಿಮಗೆ ಯಾವ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟೇ ಬರೋಲ್ಲ, ಆ ಥರ ಆಗ್ಬಿಡುತ್ತೆ ನಿಮಗೆ. ಆಮೇಲೆ ಇಲ್ಲಿ ಮುಖ್ಯವಾಗಿ ಇಲ್ಲಿ ಅಷ್ಟಮ ಸ್ಥಾನದಲ್ಲಿ ಕೇತು ರವಿ, ಈ ಚರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಬಾಧೆ. ಸೊ ಈ ಥರ ಏನೋ ಒಂದು ಭಯ, ಆತಂಕಗಳು ಹೆಚ್ಚಾಗ್ತಕ್ಕಂಥದ್ದು, ಈ ಥರದ ಸ್ಥಿತಿಗತಿಗಳು ನಿಮಗೆ ನಿರ್ಮಾಣ ಆಗ್ತಕ್ಕಂಥದ್ದು. ಆಮೇಲೆ ಕುಟುಂಬದಲ್ಲಿ ಜಗಳಗಳು ಉಂಟಾಗ್ತಕ್ಕಂಥದ್ದು, ಗಂಡ ಹೆಂಡತಿಯರ ಮಧ್ಯೆ ಸ್ವಲ್ಪ ಏನಾದರೂ ಭಿನ್ನಾಭಿಪ್ರಾಯ ಬರ್ತಕ್ಕಂಥದ್ದು, ಅಥವಾ ಅವ್ರಿಗೆ ಏನಾದರೂ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ಈ ತರಹದ ಸ್ಥಿತಿಗತಿಗಳು ಮತ್ತು ಫಲಿತಾಂಶಗಳು ನಿಮಗೆ ಬರ್ತಾ ಇರುತ್ತೆ. ಸೊ ಕುಂಭರಾಶಿಯವರು ನೋಡಿ, ಪ್ರತಿನಿತ್ಯನೂ ಹನುಮಾನ್ ಚಾಲೀಸ ಎಷ್ಟು ಸಾರಿ ಆದ್ರೂ ಹೇಳ್ಕೊಂಡ್ರು ತಪ್ಪೇನೂ ಇಲ್ಲ. ಸುಮ್ಮನೆ ಮೂಲೆಯಲ್ಲಿ ಕುತ್ಕೋಬೇಡಿ, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಗಂಟೆ ಕುತ್ಕೊಂಡ್ಬಿಟ್ಟು ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ. ಸಾಧ್ಯ ಆದರೆ ರವಿ, ಕೇತು, ಶನಿ, ರಾಹು, ಗುರು, ಕುಜ ಗ್ರಹಗಳಿಗೆ ನೀವು ಧಾನ್ಯಗಳು ತಿನ್ಸ್, ಅಂದರೆ ಸಾಯಂಕಾಲದ ಹೊತ್ತು ನೀರಲ್ಲಿ ನೆನೆ ಹಾಕಿಬಿಟ್ಟು ಒಂದೊಂದು ಇಡೀ ತೊಗೊಂಡ್ಬಿಟ್ಟು ಶನಿಗೆ ಎಳ್ಳು, ರಾಹುವಿಗೆ ಉದ್ದಿನಬೇಳೆ, ಗುರುವಿಗೆ ಕಡಲೆಕಾಳು, ರವಿಗೆ ಗೋಧಿ, ಕೇತುವಿಗೆ ಹುರುಳಿಕಾಳು, ಕುಜನಿಗೆ ತೊಗರಿಬೇಳೆ, ಇಷ್ಟು 6 ಗ್ರಹದ ಧಾನ್ಯಗಳನ್ನು ನೆನೆ ಹಾಕಿಬಿಟ್ಟು ತಿರುದಿನ ಬೆಳಗ್ಗೆ ಬೆಲ್ಲ ಮಿಶ್ರಣ ಮಾಡಿಬಿಟ್ಟು ಚೆನ್ನಾಗಿ ಬೆಲ್ಲ ಕಲಸಿಬಿಟ್ಟು ರೋಡ್ ಸೈಡಲ್ಲಿ ಮೇವು ಇಲ್ಲದೆ ಆಹಾರ ಇಲ್ಲದೆ ಬಳಲ್ತಾ ಇರ್ತಾವಲ್ಲ ಎತ್ತುಗಳು, ದನಗಳು ಅಥವಾ ಹಸುಗಳು, ಅವರಿಗೆ ತಿನ್ನಿಸಿ ಮತ್ತು ನೀರನ್ನು ಕುಡಿಸಿ. ಖಂಡಿತ ನಿಮಗೆ 9 ದಿನ ಅಥವಾ 18 ದಿನ ಮಾಡಿ ಇದ್ರ ಫಲಿತಾಂಶ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಮತ್ತು ಪ್ರತಿನಿತ್ಯ ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ. ಸಾಧ್ಯ ಆದರೆ ನೀವು ಒಂದು ಇಲ್ಲೇನು ಮಾಡಬೇಕು ಅಂತಂದರೆ, ಮುಖ್ಯವಾಗಿ ನೀವು ಮಾಡಬೇಕಾಗಿರೋ ಕೆಲಸ, ಈ ಒಂದು ಕಾಳಿಕಾ ದೇವಿಗೆ ಕೆಂಪು ಹೂಗಳನ್ನು ಕೊಡ್ತಾ ಇರಿ, ಕೆಂಪು ಹೂಗಳನ್ನು ಅರ್ಪಣೆ ಮಾಡ್ತಾ ಬನ್ನಿ. ಖಂಡಿತ ನಿಮಗೆ ಒಳ್ಳೆಯದಾಗ್ತಕ್ಕಂತಹ ಒಂದು ಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.